ಮಂಡ್ಯ ಜಿಲ್ಲೆಯ ಎಂಡಿಸಿಸಿ ಬ್ಯಾಂಕ್ನಲ್ಲಿ ನಡೀತಾ ಇರುವ ಅವ್ಯವಹಾರಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವರೇ ಜವಾಬ್ದಾರಿ ಎಂಬ ಹೇಳಿಕೆಗೆ ನನ್ನ ವಿರುದ್ಧ ದೂರು ದಾಖಲಿಸಿದ್ದು, ದೂರು ದಾಖಲಿಸಲು ಕಾಂಗ್ರೆಸ್ ಪಕ್ಷದ ಅಮಾಯಕರನ್ನ ಬಳಸಿಕೊಳ್ಳಲಾಗಿದೆ ಅಂತ ಸಾಮಾಜಿಕ ಕಾರ್ಯಕರ್ತ ಡಾಕ್ಟರ್ ಎಚ್ಎನ್ ರವೀಂದ್ರ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಯಾವುದೇ ಬೆಳವಣಿಗೆಗಳು ನಡೆದರೂ ಅದಕ್ಕೆ ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರೇ ಹೊಣೆಯಾಗಲಿದ್ದು, ಅದನ್ನು ಎಚ್ಚರಿಸಿದ್ದಕ್ಕೆ ಸಚಿವರಿಗೆ ಮಾನಹಾನಿಯಾಗಿದೆ, ತೇಜೋವಧೆಯಾಗಿದೆ ಅಂತ ನನ್ನ ವಿರುದ್ಧ ದೂರು ಸಲ್ಲಿಸಲಾಗಿದೆ ಎಂದರು. ಜಿಲ್ಲೆಯ ಎಂಡಿಸಿಸಿ ಬ್ಯಾಂಕ್ನ 61 ಶಾಖೆಗಳಲ್ಲಿ 417 ಮಂದಿ ನೌಕರರಿದ್ದು, ಅವರಿಗೆ ದೊರೆಯಬೇಕಿದ್ದ 13 ತಿಂಗಳ ವೇತನದ ಅರಿಯರ್ಸ್ ಹಣ ಪಡೆಯಲು 9 ತಿಂಗಳ ಅರಿಯರ್ಸ್ ಹಣ ಲಂಚವಾಗಿ ನೀಡಬೇಕೆಂಬ ವಿಷಯ ಬೆಳಕಿಗೆ ಬಂದಿದ್ದು, ಲಂಚದ ಮೊತ್ತ 2.73 ಕೋಟಿ ರೂಪಾಯಿ ಸೇರಲಿದೆ ಅಂತ ಹೇಳಿದರು. ಎಂಡಿಸಿಸಿ ಬ್ಯಾಂಕ್ನಲ್ಲಿ ಇದು ಸಾಲದು ಎಂಬಂತೆ ತಾಂತ್ರಿಕತೆಯನ್ನ ಹೆಚ್ಚಿಸಿದ್ದು, ಈ ಸನ್ನಿವೇಶದಲ್ಲಿ ನೌಕರರನ್ನ ಕಡಿಮೆ ಮಾಡುವ ಅಥವಾ ಇರುವ ನೌಕರರಿಂದಲೇ ಸಂಸ್ಥೆ ನಡೆಸುವ ಸನ್ನಿವೇಶ ಎದುರಾಗಲಿರುವ ಸಂದರ್ಭದಲ್ಲಿ ಮತ್ತೆ 93 ಮಂದಿಯ ನೇಮಕಾತಿಗೆ ಕರೆ ನೀಡಿದ್ದು, ಇದಕ್ಕೂ ಲಕ್ಷ ಲಕ್ಷ ಹಣ ಲಪಟಾಯಿಸುವ ಹುನ್ನಾರ ನಡೆಸಲಾಗಿದೆ ಅಂತ ದೂರಿದರು.
ಈ MDCC ಬ್ಯಾಂಕ್ದು ಮಂಡ್ಯ ಜಿಲ್ಲೆನಲ್ಲಿ ಒಟ್ಟು 61 ಬ್ರಾಂಚಸ್ ಇದೆ. 417 ಜನ ಎಂಪ್ಲಾಯೀಸ್ ಆಲ್ರೆಡಿ ಕೆಲಸ ಮಾಡ್ತಾ ಇದ್ದಾರೆ. ಈ 417 ಜನ ಕೆಲಸ ಮಾಡುವಂಥ ಸಂದರ್ಭದಲ್ಲೇ ಬ್ಯಾಂಕು ಸುಭಿಕ್ಷವಾಗಿ ನಡೀತಾ ಇತ್ತು ಅಂದಮೇಲೆ, ಅದಾದಮೇಲೆ ಕಳೆದ ಒಂದು 2-3 ವರ್ಷದಿಂದ ಈಚೆಗೆ ಸಂಪೂರ್ಣವಾಗಿ ಡಿಜಿಟಲೈಸೇಷನ್ ಮಾಡಿದ್ದಾರೆ. ಡಿಜಿಟಲೈಸೇಷನ್ ಆದಮೇಲೆ ಏನಾಗುತ್ತೆ, ಮ್ಯಾನ್ ಪವರು ಇರೋದಕ್ಕಿಂತ ಕಮ್ಮಿ ಆದರೂ ಸಾಕಾಗುತ್ತೆ ಅಥವಾ ಇರೋದ್ರಲ್ಲಿ ಮಾಡ್ಕೊಂಡು ಹೋಗ್ಬೋದು. ಹೊಸದಾಗಿ ಪುನಃ 93 ಜನನ ನೇಮಕಾತಿ ಮಾಡೋದಕ್ಕೆ ಕರೆದಿರುವಂಥದ್ದೇ ಬಹುಶಃ ಈಗಿನ ಆಡಳಿತ ಮಂಡಳಿಯ ಜವಾಬ್ದಾರಿ ಆಗ್ತದೆ. ಅದರಿಂದ ಇರುವಂಥ ಹುನ್ನಾರ ಏನು, ಅವಶ್ಯಕತೆ ಎಷ್ಟಿದೆ ಅಂತನ್ನುವಂಥದ್ದನ್ನು ಯೋಚನೆ ಮಾಡಿದ್ರೆ ಷೇರುದಾರರ ಹಣ ಇರ್ಬೋದು, ಟ್ಯಾಕ್ಸ್ ಪೇಯರ್ಸ್ ಮನಿ ಇರ್ಬೋದು, ಮಿಸ್ಯೂಸ್ ಆಗಬಾರ್ದು ಅಂತನ್ನುವಂಥದ್ದು ನಮ್ಮ ಜವಾಬ್ದಾರಿ ಆಗಬೇಕು ಅಂತ ಅದಕ್ಕೆ ಸಂಬಂಧಪಟ್ಟಂತೆ ಹೇಳಿದ್ದೆ. ಇದರ ಜೊತೆಗೆ ನಾನೊಂದು ಬಹಳ ಗಂಭೀರವಾಗೂ ಕೂಡ ಒಂದು ವಿಷಯನ ನಾನು ಪ್ರಸ್ತಾಪ ಮಾಡಿದ್ದೆ. ಅರಿಯರ್ಸ್ ಕೊಡೋ ವಿಚಾರದಲ್ಲಿ 13 ತಿಂಗಳ ಅರಿಯರ್ಸನ್ನು ಕೊಡೋದಕ್ಕೆ 9 ತಿಂಗಳು ಲಂಚನ ತಗೊಂಡಿದ್ದಾರೆ ಅಂತನ್ನುವಂಥದ್ದನ್ನು ನಾನು ಬಹಳ ವಿಶೇಷವಾಗಿ ಅದನ್ನು ಪ್ರಸ್ತಾಪ ಮಾಡಿದ್ದೆ. 13 ತಿಂಗಳು ಅರಿಯರ್ಸ್ ಕೊಡೋಕ್ಕೆ 13 ತಿಂಗಳದ್ರಲ್ಲಿ 9 ತಿಂಗಳದ್ದು ನಮಗೆ ಕೊಡಬೇಕು ಅಂತ. ಸೊ ಅದನ್ನು ಕೂಡ ನಾನು ಆ ವಿಚಾರನೂ ಕೂಡ ಪ್ರಸ್ತಾಪ ಮಾಡಿದ್ದೆ. ಈ ವಿಚಾರ ಹೇಳಬೇಕಾದ್ರೆ ನಾನು ಒಂದು ಮಾತು ಹೇಳಿದ್ದೆ. ನಾನು ವೈಕ್ಯಾರಿಯಸ್ ಲಯಬಿಲಿಟಿ ಅಂತನ್ನುವಂಥದ್ದು ಆಯಾ ಜಿಲ್ಲಾ ಸಚಿವರ ಮೇಲೆ ಇರುತ್ತೆ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಮೇಲೆ ಇರುತ್ತೆ. ಮ್ಯಾನೇಜ್ಮೆಂಟೇ ಮಾಡಲಿ, ಶಾಸಕನೇ ಮಾಡಲಿ, ಅಧಿಕಾರಿಯೇ ಮಾಡಲಿ. ಈಗ ನನ್ನ ಮನೆಯಲ್ಲಿ ನನ್ನ ಮಕ್ಕಳು ಯಾರಾದರೂ ತಪ್ಪು ಮಾಡ್ತಾರೆ ಅಂತನ್ನೋದಾದರೆ ವೈಕ್ಯಾರಿಯಸ್ ಲಯಬಿಲಿಟಿ ನನ್ನ ಮೇಲಿರುತ್ತೆ, ನನ್ನ ಜವಾಬ್ದಾರಿ. ನನ್ನ ಮಗ ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಬಂದರೆ ಇಂಡೈರೆಕ್ಟ್ ಆಗಾದರೂ ಕೂಡ ನನ್ನ ಮೇಲೆ ಆ ಜವಾಬ್ದಾರಿ ಇರುತ್ತೆ. ಅದೇ ರೀತಿಯಲ್ಲಿ ಜಿಲ್ಲೆ ಒಳಗಡೆ ನಡೆಯುವಂತಹ ಎಲ್ಲ ಸಮಸ್ಯೆಗಳಲ್ಲೂ ಕೂಡ ನಿಮ್ಮ ಜವಾಬ್ದಾರಿ ಇದ್ದೇ ಇರುತ್ತೆ. ಯಾಕೆ ಅಂತಂದರೆ ಜಿಲ್ಲಾ ಉಸ್ತುವಾರಿ ಸಚಿವರು ಮಾತಾಡಬೇಕಾದ್ರೆಲ್ಲ ಹೇಳ್ತಿರ್ತಾರೆ, ನಮ್ಮಲ್ಲಿ ಯಾವುದೋ ಭ್ರಷ್ಟಾಚಾರ ನಡೀತಾ ಇಲ್ಲ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ನಾವು ಮಾತ್ರ ನೆಟ್ಟಗಿದ್ದೀವಿ ಅನ್ನೋ ಮಾತು ಹೇಳ್ತಾನೆ ಇರ್ತಾರೆ. ಅವ್ರಿಗೆ ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮ್ಮದೇ ನೇತೃತ್ವದ, ನಿಮ್ಮದೇ ಶಿಷ್ಯಗಣ ಇರುವಂತಹ, ನಿಮ್ಮದೇ ಆಡಳಿತ ಇರುವಂತಹ DCC ಬ್ಯಾಂಕ್ನಲ್ಲಿ ಈ ರೀತಿ 13 ತಿಂಗಳ ವೇತನಕ್ಕೆ, ಅಂದರೆ ಅರಿಯರ್ಸ್ಗೆ ಸಂಬಂಧಪಟ್ಟಂತೆ 9 ತಿಂಗಳದು ಹಣ ಏನು ಲಂಚದ ರೂಪದಲ್ಲಿ ತಗೊಂಡಿದ್ದಾರೆ ಅಂತ ಹೇಳಿದ್ದೀನಿ. ಅದರ ಒಟ್ಟು ಮೊತ್ತ 2,73,00,000 ರೂಪಾಯಿಗಳು. 2,73,00,000 ಒಟ್ಟು ಹಣ ಇದಾಗಿರುವಂಥದ್ದು. ಉದಾಹರಣೆಗೆ ನಾವು ಆ ಥರದನ್ನು ಹೇಳಿದ್ರೆ ಇಲ್ಲಿ ವಿಷಯ ಏನು ಅಂತಂದರೆ, ಯಾರ್ದು ದುಡ್ಡು ಅದು? ಎಂಪ್ಲಾಯೀಸ್ ಅಂತಂದ್ರೆ ಯಾರು? DCC ಬ್ಯಾಂಕಲ್ಲಿ ಕೆಲಸ ಮಾಡ್ತಿರೋರು, ಅಟೆಂಡರ್ಗಳು, junior health assistant, sorry junior assistants ಯಾರು, SDC ಕೇಡ್ರವರು, FDC ಕೇಡ್ರವರು, ಎಲ್ಲರೂ ಒಂದು ಬಡವರು ಇಲ್ಲ ಮಧ್ಯಮ ವರ್ಗದವರು, ಒಂದು ಬಡವರು ಇಲ್ಲ ಮಧ್ಯಮ ವರ್ಗದವರು. ನೀವು ಇವ್ರ ಹತ್ರನೇ ಬಿಡ್ತಿಲ್ಲ ಅಂತನ್ನೋದಾದರೆ ಇನ್ನು ಅದು ಅವರ ಸಂಬಳ, ಅವರ ದುಡಿಮೆದು, ಅವರ ಅರಿಯರ್ಸು 13 ತಿಂಗಳದ್ರಲ್ಲಿ ಈ ಥರ ಮಾಡಿದ್ದಾರೆ ಅನ್ನೋದಾದರೆ ಇನ್ನು 93 ಜನ ರೆಕ್ರೂಟ್ಮೆಂಟ್ ಪರಿಸ್ಥಿತಿ ಏನು ಅಂತನ್ನುವಂಥದ್ದು ರಾಜಾರೋಷವಾಗಿ ನಡ್ಕೊಳ್ಳುವಂಥ ಈ ಜನಗಳು ಏನು ಮಾಡಬಲ್ಲರು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೋದು. ಚಲುವರಾಯ ಸ್ವಾಮಿಗೆ ಮಾನಹಾನಿಯಾಗಿದೆ, ತೇಜೋವಧೆ ಮಾಡಿದ್ದೀನಿ, ಮತ್ತೊಂದು ಮಗದೊಂದು ಅಂತ ಹೇಳಿ ನೀವೇ ನಿಮ್ಮ ಪತ್ರಿಕೆಗಳಲ್ಲೇ ಎಲ್ಲ ಬಂದಿದೆ. ಸೊ ಆ ಥರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮ ಹುಡುಗರುಗಳು ಯಾರೋ ಒಂದಷ್ಟು ಜನ ಹೋಗಿ ಕಂಪ್ಲೇಂಟ್, ಯಾರು ಕಂಪ್ಲೇಂಟ್ ಕೊಟ್ಟಿರೋರು? ಎಲ್ಲ ಪಾಪದ ಹುಡುಗರುಗಳು. ಇವ್ರ ಹತ್ರ ಏನಾದರೂ ಅಕಸ್ಮಾತ್ ಹಿಂಗಾದರೂ ನಮ್ಮನ್ನು ರೆಕಗ್ನೈಸ್ ಮಾಡ್ತಾರೇನೋ ಅನ್ಕೊಂಡಿರುವಂಥ ಹುಡುಗರುಗಳು. ಅವರು ಬಡತನದ ಹಿನ್ನೆಲೆಯಿಂದ ಬಂದಿರೋರು, ಅವ್ರ ತಲೆ ಮೇಲೆ ಚಪ್ಪಡಿ ಎಳ್ಕತ್ತೀವಿ ಅಂತ ಗೊತ್ತಿಲ್ಲದೆ ಇರೋರು. ಮಾನಹಾನಿ ಆಗಿದೆ ಅನ್ನೋದಾದರೆ ಮಾನ ಯಾರಿಗಿರುತ್ತೆ ಅವ್ರಿಗೆ ಹಾನಿ ಆಗುತ್ತೆ. ಸೊ ಹಾನಿ ಯಾರಿಗಾಗಿದೆ ಆ ಮಾನಸ್ಥ ಕಂಪ್ಲೇಂಟ್ ಕೊಡಬೇಕೇ ಹೊರತು ನನಗೆ ಮಾನ ಹೋಗಿದೆ ಅಂತ ಅನ್ನೋದು ನಿಮಗೇನು ಗೊತ್ತು? ನನ್ನ ಪರವಾಗಿ ನೀವೇನು ಕಂಪ್ಲೇಂಟ್ ಕೊಡ್ತೀರಿ? ಮಾನ ಯಾರಿಗ ಹಾನಿ ಆಗಿದೆಯೋ, ಮಾನ ಇದ್ದರೆ ಹಾನಿಯಾಗಿರುತ್ತೆ, ಮಾನನೇ ಇಲ್ಲದೆ ಇದ್ದರೆ. ಸೊ ಅಂಥ ಮಾನಸ್ಥರು ಅವರೇ ಕಂಪ್ಲೇಂಟ್ ಕೊಡಬೇಕು, ನನಗೆ ಹಿಂಗಾಗಿದೆ ಅಂತ. ನಾವೇನು ಹೇಳ್ತಾ ಇದ್ದೀವಿ, again I will put it in the same way. Vicarious liability ಅನ್ನೋದು ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಮೇಲೆ ಇದೆ. ಈ ಎಲ್ಲ ಅನಾಹುತಗಳು ನಿಮ್ಮ ಮೂಗಿನ ಕೆಳಗೆ ನಡೀತಾ ಇದೆ. ನೀವು ಪಾಲುದಾರರಿದ್ದೀರೋ ಇಲ್ವೋ ಗೊತ್ತಿಲ್ಲ, ಆದರೆ ನಿಮ್ಮ ಶಿಷ್ಯಗಣ ತಿಂದಿರೋದು ಹೌದು ಅನ್ನೋದಾದರೆ, ಅಂಥ ಶಿಷ್ಯಗಣನ ನೀವು ಸಪೋರ್ಟ್ ಮಾಡ್ತೀರಿ ಅನ್ನೋದಾದರೆ ನೀವು ಈ ಜಿಲ್ಲೆಗೆ ಒಳ್ಳೇದು ಮಾಡ್ತೀರಾ? ಏನಾದರೂ ಒಂದಿಷ್ಟು ಒಳ್ಳೇದು ಮಾಡೋದಿದೆಯಾ?